ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಮ್ಮಮ್ಮ ಮಾಡುವ hellikayi chitranna, ಹಾಗೆ chitranna ಗೊಜ್ಜಿಗೆ ಒಂದು ಸೀಕ್ರೆಟ್ ಪುಡಿ ಕೂಡ ಹಾಕ್ತಾರೆ. ಅದೇಗೆ ಮಾಡ್ತಾರೆ ಅಂತ ನಿಮಗೆ ಗೊತ್ತಾಗಬೇಕಂದ್ರೆ ವಿಡಿಯೋ ನೋಡ್ಕೊಂಬರ್ಬೇಕು, ಅದು ಸ್ಕಿಪ್ ಮಾಡ್ದಂಗೆ. ಗೊತ್ತಾಯ್ತಲ್ವಾ?
ಗೊಜ್ಜಿಗೆ ಮೆಂತ್ಯ
ಹುರ್ದಿರೋದಮ್ಮ?
ಹುರ್ದಿರ ಮೆಂತ್ಯ, ಹುರ್ದಿರೋದು ಜೀರಿಗೆ, ಈಗ ಅರಿಶಿನ ಬೋಟು,
ಅರಿಶಿನ ಬೋಟು ಚಿಕ್ಕ ಚಿಕ್ಕದಾಗೆ ಪುಡಿ ಮಾಡಿ
ಪುಡಿ ಮಾಡಿ ಇಕ್ಕೊಂಡಿರ್ತೀನಿ, ಅವನ್ನ ಹಾಕ್ತೀನಿ. ಈಗ ಸ್ವಲ್ಪ ಹುರ್ಗಡ್ಲೆ ಹಾಕಿ ಇದನ್ನ ಪುಡಿ ಮಾಡ್ಕೊಂಡು ಇಕ್ಕೊಂಬೋದು.
ಪುಡಿ ಮಾಡ್ಕೊಂಡು ಇಕ್ಕೊಂಡು chitranna
chitranna ಗೊಜ್ಜಿಗೆ ಈರುಳ್ಳಿ ಅದೆಲ್ಲ ಬೆಂದಿದ್ದಾದ್ಮೇಲೆ ಇದನ್ನ ಹಾಕೋದು. ಈ ಥರ ಪುಡಿ ಮಾಡಿ ಇಟ್ಕೊಂಡ್ರೆ ರುಚಿಯಾಗಿರುತ್ತೆ chitranna ಗೊಜ್ಜಿಗೆ.
ಹಾಕೊಂಬೋದು ಯಾವಾಗ
ಯಾವಾಗ ಬೇಕಾದ್ರೂ ಪುಡಿ ಮಾಡಿ ಇಟ್ಕೊಂಡು ಯಾವಾಗ ನೀವು chitranna ಮಾಡ್ತೀರೋ ಹಾಕ್ಕೋಬೋದು. ಈಗ 2 ಸ್ಪೂನ್ ಒಟ್ಟು ಹಾಕೊಂಡಿದ್ದೀನಿ ಚಿತ್ರಾನ್ನಕ್ಕೆ ಎಣ್ಣೆನ.
ಸಾಸಿವೆ ಹಾಕಿದ್ರೆ
ಸಾಸಿವೆ ಉದ್ದಿನಬೇಳೆ ತೊಳೆದಿಟ್ಕೊಂಡು ಇದಂಗೆ ಅದಕ್ಕೆ ಎಲ್ಲೆಲ್ಲಿ ಇದಾಗಿರ್ತವಂತ ತೊಳೆದು ಹಾಕ್ತೀನಿ. ಬೆಳ್ಳುಳ್ಳಿ ಹಾಕ್ತೀನಿ, ಹಸಿಮೆಣ್ಸಿಕಾಯಿ ಹಾಕ್ತೀನಿ. ಒಂದು ಸೂಸ ಉಪ್ಪು ಹಾಕ್ತೀನಿ.
ಈರುಳ್ಳಿ ಬೇಕಾ?
ಈರುಳ್ಳಿ ಬೇಕು. ಉಪ್ಪು ಹಾಕಿದ್ರೆ
ಹೇಳ್ಬೇಡ, ನಿಂದ ರೆಸಿಪಿ ನಂದ, ನಾನೇ ಎಲ್ಲ ಮಾತಾಡ್ತೀನಲ್ಲ.
ಹೇಳ್ತಾ ಇದ್ದೀನಲ್ಲ, ನಿಂದ ಆತ್ರ ಅಂದ್ರೆ ನಾನೇನ್ ಮಾಡೋಣ?
ನೀನೆಲ್ಲ ಮರ್ತೋಗ್ಬಿಡ್ತೀಯಲ್ಲ.
ಓ,
ನಾನು ಏನ್ ಮಾಡ್ಬೇಕು?
ಏನ್ ಮಾಡೋಣ ಮಗ್ಯ, ಮರಿತೀನಿ, ಮರೋಗ್ ಬಂದ್ಬಿಟ್ಟೈತ್ ನನಗೆ.
ನಿನ್ನಂತ ಶೆಫ್ನ ಇಟ್ಕೊಂಡು.
ಈಗ ಕುಟ್ಕೊಂಡು ಇಕ್ಕೊಂಡಿದ್ದಿದ್ ಪುಡಿ ಹಾಕ್ತೀನಿ. ಕಾಯಿ ಹಾಕ್ತೀನಿ. ಎಳ್ಳಿಕಾಯಿ ಹಿಂಗ್ ಸಿಪ್ಪೆ ಇರೋದ್ನ ಈಗ ಹಿಂಗೆಲ್ಲ ಸಿಪ್ಪೆ ಸುಲ್ಕೊಂಡು ಇಟ್ಕೊಂಡು ಹಿಂಡ್ತೀವಿ. ಈ ತರ ಸಿಪ್ಪೆ ಇರೋದ ಹಿಂಡಿರ್ ಏನ್ ಮಾಡುತ್ತೆ, ಸಿಪ್ಪೆಗಳ ನಸ್ರೆಲ್ಲ ಹುಳಿ ಅದ ಇದಕ್ ಹೋಗುತ್ತೆ. ಆ ಹೋದಾಗ ಏನ್ ಮಾಡುತ್ತೆ, ಒಂಥರ ಕಹಿ ಬರುತ್ತೆ. ಈ ತರ ಸಿಪ್ಪೆ ಸುಲ್ಕೊಂಡು ಹಿಂಡ್ಕೊಂಡ್ರೆ ಚೆನ್ನಾಗಿರುತ್ತೆ.
ಇವಾಗ ಹಚ್ಕೊಂಡು ಹಿಂಡ್ಕೊಂಡು
ಈಗ ಹಚ್ಕೊಂಡು ಹಿಂಡ್ಕೊಂತೀನಿ.
ಸರಿ.
ಈಗ ಒಂದ್ ಲೋಟಕ್ಕೆ ಹಿಂಡ್ಕೊಂಡು ಇಕ್ಕೊಂತೀನಿ.
ನನ್ ಕ್ಯಾಮ್ರಾಗೆಲ್ಲ ಸಿಡಿಸ್ತಾ ಇದೀಯಾ?
ಅಯ್ಯೋ, ನಿನ್ ಕ್ಯಾಮ್ರಕ್ಕೆ ಏನ್ ಸಿಡಿಯಲ್ಲ ಹೇಳಮ್ಮ. ಈ ಥರ ಹಿಂಡ್ಕೊಂಬಿಟ್ಟು ಬೀಜ ತೆಗೆದು ಹಾಕ್ಯಬೇಕು.
ಈಗ ಎಳ್ಳಿ ಹುಳಿ.
ಜೋರಾಗಿ ಹೇಳಮ್ಮ.
ಎಳ್ಳಿ ಹುಳಿ ಹಾಕ್ತೀನಿ. ಆಯ್ತು.
ಆಯ್ತಾ chitranna?
ಆಯ್ತು chitranna.
chitranna ಗೊಜ್ಜು.
chitranna ಗೊಜ್ಜು, ಎಳ್ಳಿ ಹುಳಿ ಗೊಜ್ಜು.
ಇನ್ನು ಕಲ್ಸ್ಕೊಂಡು ತಿನ್ನೋದು. ಈ ಥರ chitranna ನೀವು ಒಮ್ಮೆ ಟ್ರೈ ಮಾಡಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ಇನ್ನೂ ಯಾರು Nam kade Nota Nam kade uta ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಎಂದು ಕೇಳಿಕೊಳ್ಳುತ್ತಾ ನಾನು ಈ ವಿಡಿಯೋದಿಂದ ಹೋಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಬರುವೆ.